ಸ್ನೇಹಿತರೆ ನಮಸ್ಕಾರ. ಸಿಎಂ ಸಿದ್ದರಾಮಯ್ಯನವರಿಗೆ ಈಗ ಅಸಲಿ ಸಂಕಷ್ಟ ಶುರುವಾಗಿದೆ. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅನ್ಕೊಂಡಿದ್ದೆ ಒಂದು, ಸಿದ್ದುಗೆ ಇವಾಗ ಆಗ್ತಿರೋದೇ ಮತ್ತೊಂದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದರಲ್ಲೂ ಕೂಡ ಯಾವಾಗ ಈ ಜಾತಿ ಗಣತಿ ಎನ್ನುವಂತಹ ಬೆಂಕಿಗೆ ಸಿದ್ದರಾಮಯ್ಯ ಕೈ ಹಾಕಿದ್ರೋ ಅದಾದ ಮೇಲೆ ಈಗ ತುಪ್ಪ ಸುರಿಯುವಂಥವರ ಸಂಖ್ಯೆ ಹೆಚ್ಚಾಗಿದೆ ಹೊರತು ಆ ಬೆಂಕಿಯನ್ನು ಆರಿಸುವಂಥ ಪ್ರಯತ್ನವನ್ನು ಯಾರೂ ಕೂಡ ಮಾಡ್ತಾ ಇಲ್ಲ. ಅಫ್ಕೋರ್ಸ್ ಇದು ಸಿದ್ದುವೇ ಹಾಕಿದಂಥ ಬೆಂಕಿ, ಸಿದ್ದು ಹಾಕಿದಂಥ ಬೆಂಕಿಯಲ್ಲಿ ಸಿದ್ದುನೇ ಈಗ ಕುತ ಕುತ ಸುಡ್ತಾ ಇದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರಿಗೆ ಅಕ್ಕಪಕ್ಕ ಇದ್ದಂತಹ ಆಪ್ತರು ಕೂಡ ದೂರ ಆಗಿದ್ದಾರೆ. ಸಿದ್ದರಾಮಯ್ಯನವರಿಗೆ ಅವರೇ ಈಗ ಸಂಕಷ್ಟವನ್ನ ತಂದಿಡ್ತಾ ಇದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರಿಗೆ ಈ ಸಂಕಷ್ಟ ಎದುರಾಗೋದಕ್ಕೆ ಕಾರಣ ಏನು? ಸಿದ್ದರಾಮಯ್ಯನವರ ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ ಏನು? Dk Shivakumar ಮಾಡಿದಂತಹ ಅದೊಂದು ತಂತ್ರಗಾರಿಕೆ ವರ್ಕೌಟ್ ಆಯ್ತಾ? ಹಾಗೇನೆ ಸಿದ್ದು ಆಪ್ತರು ಅಂತ ಹೇಳಿ ಕರೆಸ್ಕೊಳ್ತಿದ್ದವರು ಸಿದ್ದುವಿನಿಂದ ದೂರ ಆಗಿರೋದು ಯಾಕೆ? ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಸಿದ್ದರಾಮಯ್ಯ ಅಂತ ಹೇಳಿದ್ರೆ ಬಹುಶಃ ಎಲ್ರಿಗೂ ಕೂಡ ಒಂದು ಕದರ್, ಸಿದ್ದರಾಮಯ್ಯ ಅಂತ ಹೇಳಿದ್ರೆ ಒಂದು ಪ್ರೀತಿ, ಸಿದ್ದರಾಮಯ್ಯ ಅಂತ ಹೇಳಿದ್ರೆ ಒಂದು ಶಕ್ತಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಭಾವಿಸ್ತಾರೆ. ಸಿದ್ದರಾಮಯ್ಯ ಅಂತ ಹೇಳಿದ್ರೆ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆ ಇರದಂಥ ರಾಜಕಾರಣಿ ಅಂತ ಹೇಳ್ಬಿಟ್ಟು ಇಷ್ಟಪಡ್ತಾರೆ, ಗೌರವಿಸ್ತಾರೆ. ಅದರಲ್ಲೂ ಕೂಡ ಸಿದ್ದರಾಮಯ್ಯ ತೆಗೆದುಕೊಳ್ಳುವಂಥ ನಿರ್ಧಾರಗಳು ದೂರದೃಷ್ಟಿ ಇರುವಂಥ ನಿರ್ಧಾರಗಳು ಅಂತಹ ಸಾಕಷ್ಟು ಜನ ಭಾವಿಸ್ತಾರೆ. ಆದರೆ ಕೆಲವು ಸಲ ಸಿದ್ದರಾಮಯ್ಯ ತೆಗೆದುಕೊಳ್ಳುವಂಥ ನಿರ್ಧಾರಗಳೇ ಸಿದ್ದರಾಮಯ್ಯಗೆ ಮುಳುವಾಗುತ್ತೆ. ಅದರಲ್ಲೂ ಕೂಡ ಕಾಂಗ್ರೆಸ್ಗೆ ಅದು ಮುಂದಿನ ದಿನಗಳಲ್ಲಿ ಮುಳುವಾಗುತ್ತೆ ಅನ್ನುವಂಥ ಚಿಕ್ಕ ಅರಿವು ಕೂಡ ಬಹುಶಃ ಇವರಿಗೆ ಬಿದ್ದಂತಿಲ್ಲ. ಅದಕ್ಕೆ ಎಕ್ಸಾಂಪಲ್ ಅನ್ನೋ ರೀತಿ ಕಳೆದ ಬಾರಿ ಸಿ ಎಂ ಆಗಿದ್ದಂಥ ಸಂದರ್ಭದಲ್ಲಿ ಲಿಂಗಾಯತ ಮತ್ತು ವೀರಶೈವ ಈ ಧರ್ಮದ ವಿಚಾರದಲ್ಲಿ ಕೈ ಹಾಕಿದಂಥ ಪರಿಣಾಮ ಸರಿಯಾಗಿ ಕೈ ಸುಟ್ಕೊಂಡ್ರು. ಈಗ ಬಹುಶಃ ಜಾತಿಯ ವಿಚಾರದಲ್ಲಿ ಕೈ ಹಾಕಿನೂ ಕೂಡ ಸಿದ್ದರಾಮಯ್ಯನವರು ಕೈ ಸುಟ್ಕೊಳ್ತಾರಾ ಅನ್ನುವಂತಹ ವಿಚಾರ ಈಗ ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಸಿ ಎಂ ಸಿದ್ದರಾಮಯ್ಯನವರಿಗೆ ಈ ಹಿಂದಿನಿಂದನೂ ಕೂಡ ತಮ್ಮ ಕ್ಯಾಬಿನೆಟ್ ಮೇಲೆ ಸಂಪೂರ್ಣವಾದಂತಹ ಒಂದು ಕಂಟ್ರೋಲ್ ಇತ್ತು. ಸಚಿವ ಸಂಪುಟ ಸಭೆಯಲ್ಲಿ ಎಂಥದ್ದೇ ಸೂಕ್ಷ್ಮ ವಿಚಾರಗಳು ಚರ್ಚೆಗೆ ಬಂದರೂ ಕೂಡ ಅದನ್ನು ಸಿದ್ದರಾಮಯ್ಯನವರು ತುಂಬ ನೀಟಾಗಿ ಹ್ಯಾಂಡಲ್ ಮಾಡ್ತಾ ಇದ್ರು, ಅಥವಾ ಇಡೀ ಸಭೆಯನ್ನು ಕಂಟ್ರೋಲ್ಗೆ ತೆಗೆದುಕೊಳ್ತಾ ಇದ್ರು. ಆದರೆ ಇದರ ನಡುವೆಯೂ ಕೂಡ ಒಂದಷ್ಟು ಸಚಿವರು ಏನಾದರೂ ಸಿದ್ದರಾಮಯ್ಯನವರ ವಿರುದ್ಧ ಅಸಮಾಧಾನವನ್ನು ತೋಡಿಕೊಂಡ್ರೆ ಮತ್ತೊಂದಷ್ಟು ಜನ ಸಚಿವರು ಸಿದ್ದು ಬೆನ್ನಿಗೆ ನಿಂತುಕೊಳ್ತಾ ಇದ್ರು. ಸಿದ್ದರಾಮಯ್ಯನವರಿಗೆ ಸಪೋರ್ಟಿವ್ ಆಗಿ ಎಲ್ಲರೂ ಕೂಡ ಮಾತನಾಡ್ತಾ ಇದ್ರು. ಆದರೆ ಈಗ ಮಾತ್ರ ಹಾಗಾಗಿಲ್ಲ. ಈಗ ಎಲ್ಲವೂ ಕೂಡ ಉಲ್ಟಾಪಲ್ಟಾ ಆಗಿದೆ. ಸಿದ್ದರಾಮಯ್ಯನವರಿಗೆ ಈ ಹಿಂದೆ ಎಲ್ಲ ವಿಚಾರಗಳನ್ನು ಕೂಡ ಹ್ಯಾಂಡಲ್ ಮಾಡೋದು ತುಂಬ ಸುಲಭ ಅಂತೇಳಿ ಆಗ್ಬಿಟ್ಟಿತ್ತು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗ್ತಾ ಇರಲಿಲ್ಲ. ಆದರೆ ಈ ಜಾತಿ ಗಣತಿಯ ವಿಚಾರದಲ್ಲಿ ಮಾತ್ರ ಸಿದ್ದರಾಮಯ್ಯನವರು ಕಂಟ್ರೋಲ್ ತಪ್ಪುವಂತಹ ಹಾಗೆ ಮಾಡಿಬಿಟ್ಟಿದೆ. ತಮ್ಮ ಸಚಿವ ಸಂಪುಟದ ಮೇಲೇನೆ ಹಿಡಿತ ಸಾಧುವುದಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂಪುಟ ಸಭೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ವರದಿಗಳು ಆಗ್ತಿದ್ದಾವೆ, ಸಾಕಷ್ಟು ಬೆಳವಣಿಗೆಗಳು ನಡೀತಿದ್ದಾವೆ. ಜೊತೆಗೆ ಹೊರಗಡೆಯೂ ಕೂಡ ಬೇರೆ ಬೇರೆ ರೀತಿಯಾದಂಥ ಸ್ಟೇಟ್ಮೆಂಟ್ಗಳು ಕೂಡ ಹೊರಗಡೆ ಬರ್ತಾ ಇದ್ದಾವೆ.
ಈ ಜಾತಿ ಗಣತಿ ಅನ್ನುವಂತಹ ಒಂದು ವಿಚಾರ ಸಿದ್ದರಾಮಯ್ಯನವರನ್ನ ಯಾವ ಹಂತಕ್ಕೆ ತೆಗೆದುಕೊಂಡು ಬಂದಿದೆ ಅನ್ನೋದಕ್ಕೆ ಸಾಕ್ಷಿ ಈಗ ನಡೆದಿರುವಂತಹ ಒಂದಷ್ಟು ಬೆಳವಣಿಗೆಗಳು. ಈ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯ ವರ್ಸಸ್ ಇತರರು ಅನ್ನೋ ರೀತಿ ಸೃಷ್ಟಿಯಾಗಿತ್ತಂತೆ. ಕಾರಣ ಏನು ಅಂತ ಹೇಳಿದ್ರೆ, ಬಹುತೇಕ ಸಿದ್ದರಾಮಯ್ಯನವರ ವಿರುದ್ಧನೇ ಮಾತನಾಡಿದ್ರು ಅನ್ನುವಂಥ ಕಾರಣಕ್ಕೆ, ಜೊತೆಗೆ ಸಿದ್ದರಾಮಯ್ಯನವರ ಜೊತೆಗಿದ್ದಂತಹವರು ಕೂಡ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಮಾತನಾಡಿದ್ರು ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ಸಚಿವರಾಗಿರುವಂಥ ಎಂ ಬಿ ಪಾಟೀಲ್ ಕೂಡ ತೀವ್ರವಾದಂಥ ಆಕ್ರೋಶವನ್ನು ಹೊರಗಡೆ ಹಾಕಿದ್ರಂತೆ. ಎಂ ಬಿ ಪಾಟೀಲ್ ಅವರ ಮಾತನ್ನು ನೋಡಿ ಸಿದ್ದು ಸೇರಿದಂತೆ ಉಳಿದ ಸಚಿವರು ಕೂಡ ಒಂದು ಕ್ಷಣ ಶಾಕ್ಗೆ ಒಳಗಾಗಿದ್ರಂತೆ. ನಮ್ಮ ಜಾತಿಯನ್ನ ನೀವು ಏನು ಮಾಡ್ತಾ ಇದ್ದೀರಿ, ಎಷ್ಟು ಅಂತೇಳಿ ಹೊಡಿತೀರಿ ಅಂತಲೂ ಕೂಡ ಪ್ರಶ್ನೆಯನ್ನ ಕೇಳಿದ್ರಂತೆ. ಅಂದ್ರೆ ಕಂಪ್ಲೀಟ್ ಆಗಿ ಒಡೆದು ಹಾಕ್ತಿದ್ದಾರೆ ಲಿಂಗಾಯತ ಧರ್ಮವನ್ನ ಅಂತೋದು ಅವರ ಬೇಸರ. ಜೊತೆಗೆ Dk Shivakumar ಕೂಡ ತಮಗಿದ್ದಂಥ ಅಸಮಾಧಾನವನ್ನ ಮತ್ತು ಭಿನ್ನಾಭಿಪ್ರಾಯವನ್ನ ಸಂಪುಟ ಸಭೆಯಲ್ಲಿ ವ್ಯಕ್ತಪಡಿಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಎಂ ಬಿ ಪಾಟೀಲ್ ಅಂತೂ ಟೇಬಲ್ ಅನ್ನ ಕುಟ್ಟಿ ಕುಟ್ಟಿ ತಮ್ಮ ಸಿಟ್ಟನ್ನು ಹೊರಗಡೆ ಹಾಕಿದ್ದಾರೆ. ಇನ್ನೊಂದಷ್ಟು ಜನ ಸಚಿವರ ವರ್ತನೆಯು ಕೂಡ ಹೆಚ್ಚು ಕಡಿಮೆ ಅದೇ ರೀತಿ ಇತ್ತು. ಜೊತೆಗೆ ಬೇರೆ ಸಂದರ್ಭದಲ್ಲಿ ಬೇರೆ ಆಗ್ತಿತ್ತು. ಆದರೆ ಈ ಸಂದರ್ಭದಲ್ಲಿ, ಇಂಥ ಸೂಕ್ಷ್ಮ ಸಂದರ್ಭದಲ್ಲಿ ನಾವು ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸದೇ ಇದ್ರೆ ತಪ್ಪಾಗ್ತದೆ ಅನ್ನುವಂತಹ ಒಂದು ವಿಚಾರಕ್ಕೆ ಬಂದಿದ್ದಾರೆ. ಒಂದಷ್ಟು ಸಚಿವರು ಆಕ್ರೋಶವನ್ನು ಮಾಡಿದ್ರೆ, ಒಂದಷ್ಟು ಜನ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರೆ, ಇನ್ನೊಂದಷ್ಟು ಜನ ಸಚಿವರು ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತುಕೊಳ್ತಾ ಇದ್ರು. ಆದರೆ ಅವರು ಕೂಡ ನಿಂತುಕೊಳ್ಳಿಲ್ಲ. ಹದಿನೈದರಿಂದ ಇಪ್ಪತ್ತು ಸಚಿವರು ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ತಾ ಇದ್ರಲ್ಲ, ಅವರು ಕೂಡ ನಿಂತ್ಕೊಂಡಿಲ್ಲ. ಕೇವಲ ಮೂರೇ ಸಚಿವರು ಈಗ ಸಿದ್ದು ಬೆನ್ನಿಗೆ ನಿಂತಿದ್ದಾರೆ. ಅದು ಬೈರತಿ ಸುರೇಶ್ ಮತ್ತು ಸಂತೋಷ್ ಲಾಡ್ ಮತ್ತು ಮುನಿಯಪ್ಪ. ಅವರೇನು ಕಂಪ್ಲೀಟ್ ಆಗಿಲ್ಲ, ಅರೆಬರೆ ಮನಸ್ಸಿನಿಂದಾನೇ ಇವರ ಸಿದ್ದು ಬೆನ್ನಿಗೆ ನಿಂತಿದ್ದಾರೆ ಅನ್ನೋದು. ಅಲ್ಲಿಗೆ Dk Shivakumar ಈಗ ಯಾವ ಕಾರಣಕ್ಕೆ ಸಿದ್ದುವನ್ನ ಕೆಳಗಿಳಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಸ್ಟ್ರಾಟಜಿಯನ್ನು ರೂಪಿಸ್ತಿದ್ರು, ಅದಕ್ಕೆ ಪೂರಕವಾದಂಥ ವಾತಾವರಣನ ಸಿದ್ದುನೇ ಇಲ್ಲಿ ಮಾಡಿಕೊಡ್ತಿದ್ದಾರಾ ಅನ್ನೋದು ಕೂಡ ಈಗ ಮೂಡ್ತಿರುವಂಥ ಪ್ರಶ್ನೆ. ಈಗ ನೋಡಿ, ಜಾತಿ ಗಣತಿ ಅನ್ನುವಂಥದ್ದು ಅದು ಸಹಜವಾಗಿ ಬೆಂಕಿ. ಅದು ಆ ಬೆಂಕಿಗೆ ಕೈ ಹಾಕುವಂಥದ್ದು ಅಷ್ಟು ಈಸಿ ಅಲ್ಲ. ಆದರೆ ಸಿದ್ದು ಏನು ಧೈರ್ಯ ಮಾಡಿದ್ರು ಏನೋ ಗೊತ್ತಿಲ್ಲ, ಧೈರ್ಯ ಮಾಡಿ ಕೈಯನ್ನು ಹಾಕಿದ್ರು. ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇದೇ ರೀತಿ ಆಯಿತು. ಆರಂಭದಲ್ಲಿ ಆಕ್ರೋಶ ವ್ಯಕ್ತ ಆಯಿತು, ನಂತರ ಸಮಾಧಾನ ಆಯಿತು. ಬಟ್ ಇಲ್ಲಿ ಆ ರೀತಿ ಕಾಣಿಸ್ತಿಲ್ಲ. ಒಳಗಡೆನೆ ಆಕ್ರೋಶ ವ್ಯಕ್ತವಾಗ್ತಿರುವಂಥದ್ದು ಹೊರಗಡೆಗಿಂತನೂ ಕೂಡ ಬೇರೆ ಬೇರೆ ರೀತಿಯಾದಂಥ ಚರ್ಚೆಗೂ ಕೂಡ ಕಾರಣ ಆಗಿದೆ. ಇನ್ನು ಒಂದಂತೂ ವಿಚಾರ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಸಿ ಎಂ ಸಿದ್ದರಾಮಯ್ಯನವರು ಇಷ್ಟು ಸಮಯ ತೆಗೆದುಕೊಳ್ತಿದ್ದಂಥ ನಿರ್ಧಾರಕ್ಕೆ ಯಾರೇ ವಿರೋಧವನ್ನು ವ್ಯಕ್ತಪಡಿಸಿದ್ರು ಒಂದಷ್ಟು ಜನ ಅವರ ಪರವಾಗಿರುವಂಥವರು ವಿರೋಧವನ್ನು ವ್ಯಕ್ತಪಡಿಸ್ತಿರ್ಲಿಲ್ಲ. ಬಟ್ ಇಲ್ಲಿ ಎಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಿರುವಂಥದ್ದು ಸಾಕಷ್ಟು ಕಾರಣಕ್ಕೆ. ಒಂದು, ತಮ್ಮ ಜಾತಿಯಲ್ಲಿ ಕಂಡುಬರಬಹುದಾದಂತಹ ವಿರೋಧ ಮತ್ತು ಅಲ್ಲಿ ತೆಗೆದುಕೊಂಡಿರುವಂಥ ಕೆಲವೊಂದಷ್ಟು ನಿಲುವುಗಳು. ಈಗ ಫಾರ್ ಎಕ್ಸಾಂಪಲ್, ಈ ವೀರಶೈವರ ಬಗ್ಗೆನೇ ಬೇರೆ ಬೇರೆ ಜಾತಿಗಳನ್ನು ಮಿಕ್ಸ್ ಮಾಡಿರುವಂಥದ್ದು, ಈ ರೀತಿ ಎಲ್ಲ ನೋಡ್ತಾ ಹೋದರೆ ಇವೆಲ್ಲವೂ ಕೂಡ ತೀರಾ ಬುಲ್ಶಿಟ್ ಅಂತ ಹೇಳಿ ಅನ್ಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ ತುಂಬ ಸೂಕ್ಷ್ಮವಾದಂಥ ವಿಚಾರವನ್ನು ತುಂಬ ಲೈಟಾಗಿ ಇವರು ತೆಗೆದುಕೊಂಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ. ಇಲ್ಲಿ ಸಿ ಎಮ್ಗೆ ಇವೆಲ್ಲ ವಿಚಾರಗಳು ಗೊತ್ತಿಲ್ಲ ಅಂತೇನಲ್ಲ, ಗೊತ್ತಿರುತ್ತೆ. ಯಾರೇ ಅದನ್ನು ಪ್ರಿಪೇರ್ ಮಾಡಿದ್ರು, ಯಾರೇ ಅದನ್ನು ಫಾರ್ಮೆಟ್ ರೆಡಿ ಮಾಡಿದ್ರು ಕೂಡ ಸಿ ಎಮ್ಮು ಅದನ್ನು ಅನಲೈಸ್ ಮಾಡಬೇಕಲ್ವಾ. ಕೆಟ್ಟ ಹೆಸರು ಬರೋದು ಸಿದ್ದರಾಮಯ್ಯನವ್ರಿಗೆ ಅಲ್ವಾ. ಅನಲೈಸ್ ಮಾಡಿ ನಂತರ ಅದನ್ನು ಹೊರಗಡೆ ಬಿಡಬೇಕಾಗಿತ್ತು. ಬಟ್ ಇಲ್ಲ, ಆ ವಿಚಾರದಲ್ಲೂ ಕೂಡ ಯಾಮರಿದ್ರು ಸಿದ್ದರಾಮಯ್ಯನವರು. ಇನ್ನು ಸಿದ್ದರಾಮಯ್ಯನವರು ಜಾತಿ ಗಣತಿ ಬೇಕೇ ಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ರೆ ಇತ್ತ D C M D K Shivakumar ಸೇರಿದಂತೆ ಇನ್ನೊಂದಷ್ಟು ಜನ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಬೇಡ ಅನ್ನುವಂಥ ಮನಸ್ಥಿತಿಗೆ ಬಂದಿದ್ದಾರೆ. ಇನ್ನು ಈ ಜಾತಿ ಗಣತಿ ವಿಚಾರಕ್ಕೆ ಒಂದಷ್ಟು ಡೀಟೇಲನ್ನು ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋದಾದರೆ, ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲೇ ಈ ಕಾಂತರಾಜು ನೇತೃತ್ವದ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಅದಾದ ಬಳಿಕ ಆದಂತಹ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಲಿಂಗಾಯತ ಪ್ರತ್ಯೇಕ ಧರ್ಮ ವಿಚಾರಕ್ಕೆ ಕಾಂಗ್ರೆಸ್ ಎಷ್ಟರ ಮಟ್ಟಿಗೆ ಹೊಡೆತವನ್ನು ಅನುಭವಿಸ್ತು ಅನ್ನೋದು ಬಹುಶಃ ಇವತ್ತಿಗೂ ಕೂಡ ಕಣ್ಣ ಮುಂದೆ ಇರುವಂತಹ ಕಟು ವಾಸ್ತವ. ಸಾಲು ಸಾಲು ಸಚಿವರು ಸೋತೋಗಿಬಿಟ್ರು. ಎಲ್ಲಿಗೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಾತಾಳಕ್ಕೆ ಕುಸಿದು ಹೋಯಿತು. ಎಲ್ಲೂ ಕೂಡ ಸದ್ದು ಮಾಡದಂಥ ಕೆಲವೊಂದಷ್ಟು ನಾಯಕರು ಇಲ್ಲಿ ಗೆದ್ದು ಬೀಗಿದ್ರು. ಈ ರೀತಿಯಾದಂಥ ಕೆಲವೊಂದಷ್ಟು ಬದಲಾವಣೆಗೆ ಕಾಂಗ್ರೆಸ್ ತನ್ನ ಮೊಳೆಯನ್ನು ತಾನೇ ಹೊಡ್ಕೊಳ್ಳೋದು ಅಂತೇಳಿ ಹೇಳ್ತಾರಲ್ಲ, ಹಾಗೆ ಮಾಡ್ಕೊಳ್ತು. ತನ್ನ ತನ್ನ ಮೇಲೆ ತಾನೇ ಚಪ್ಪಟಿ ಕಲ್ಲನ್ನು ಎಳೆದುಕೊಳ್ತು. ಅದಾದ ನಂತರವೂ ಕೂಡ ಈಗ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಚರ್ಚೆ, ಇಷ್ಟೆಲ್ಲ ವಾದ ಪ್ರತಿವಾದಗಳು ನಡೀತಾ ಇದ್ರೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ಏನು ಮಾಡುತ್ತೆ, ಅದರ ಒಂದು ಕ್ಯಾಂಪೇನನ್ನು ಆರಂಭಿಸೇ ಬಿಡುತ್ತೆ. ಜಾತಿ ಗಣತಿ ಆಗಬೇಕು ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಸಣ್ಣ ಸ್ಪಾರ್ಕ್ ಬೇಕಲ್ವ, ಅದನ್ನು ಮಾಡಿದ್ದೆ ಈ ಕಾಂಗ್ರೆಸ್ನ ಹೈಕಮಾಂಡ್. ಎಲ್ಲ ಜಾತಿಯವರಿಗೂ ಕೂಡ ಸಾಮಾಜಿಕ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಮಾನವಾಗಿ ಎಲ್ಲ ಹಕ್ಕುಗಳು ಸಿಗಬೇಕು ಅನ್ನುವಂಥ ಕಾರಣಕ್ಕಾಗಿ ಜಾತಿ ಗಣತಿ ಆಗಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸೋದಕ್ಕೆ ಶುರು ಮಾಡಿಕೊಂಡ್ರು. ಇಲ್ಲಿ ರಾಜ್ಯದಲ್ಲಿ ಅವರದ್ದೇ ಸರ್ಕಾರ ಇತ್ತಲ್ಲ, ಕಾಂಗ್ರೆಸ್ ಸರ್ಕಾರ ಆ ಬಾರಿ ಆ ಕಾರಣಕ್ಕಾಗಿ ಮತ್ತೊಮ್ಮೆ ಕಾಂತರಾಜು ವರದಿಯನ್ನು ಮುನ್ನೆಲೆಗೆ ತಂದು ಸಮಿತಿಯನ್ನು ರಚನೆ ಮಾಡಿತು. ಬಟ್ ಅವತ್ತಿಗೆ ಆಗಿದ್ದೇ ಬೇರೆ, ಇವತ್ತಿಗೆ ಆಗ್ತಿರೋದೇ ಬೇರೆ. ಅವತ್ತು ಆದಂತಹ ಒಂದು ಕೆಂಡ ಹೇಗೆ ಸರ್ಕಾರವನ್ನು ಸುಟ್ಟು ಬಿಡುತ್ತೋ, ಇವತ್ತು ಜಾತಿ ಎನ್ನುವಂಥ ಕೆಂಡ ಬಹುಶಃ ಮತ್ತೆ ಕಾಂಗ್ರೆಸ್ಗೆ ಸುಟ್ಟರೂ ಕೂಡ ಅಚ್ಚರಿಲ್ಲ. ಕಾಂಗ್ರೆಸ್ಸನ್ನು ಸುಡದೇ ಇದ್ರೂ ಕೂಡ ಸಿದ್ದರಾಮಯ್ಯನವರ ಕುರ್ಚಿಯನ್ನಂತೂ ಅಲುಗಾಡಿಸದೆ ಇರಲಿಕ್ಕಿಲ್ಲ ಅನ್ನೋದು ಗೊತ್ತಾಗಿದೆ. ಯಾಕಂತ ಹೇಳಿದ್ರೆ ಬಿ ಜೆ ಪಿ ನಾಯಕರು ವಿರೋಧಿಸ್ತಿರೋದು ಬಿಡಿ, ಅದು ರಾಜಕೀಯ ಕಾರಣಕ್ಕೆ. ಬಟ್ ಕಾಂಗ್ರೆಸ್ನ ನಾಯಕರೇ ವಿರೋಧಿಸ್ತಿದ್ದಾರೆ ಅಂತ ಹೇಳಿದ್ರು ಕೂಡ ಕಾಂಗ್ರೆಸ್ನ ಹೈಕಮಾಂಡ್ನವರು, ಕಾಂಗ್ರೆಸ್ನ ಈ ಸಿ ಎಂ ಸಿದ್ದರಾಮಯ್ಯನವರು ಜೊತೆಗೆ ಉಳಿದಂಥ ನಾಯಕರು ಇದನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಬಹುಶಃ ಮುಂದಿನ ದಿನಗಳಲ್ಲಿ ಭಾರಿ ದೊಡ್ಡ ಒಂದು ಬೆಲೆಯನ್ನು ತೆರಬೇಕಾಗಬಹುದು ಅನ್ನೋದು ಕೂಡ ಸತ್ಯ. ಇದರ ಜೊತೆಗೆ ಇನ್ನೊಂದು ದೊಡ್ಡ ವಿವಾದ ಮತ್ತು ದೊಡ್ಡ ವಿಚಾರ ಏನು ಅಂತ ಹೇಳಿದ್ರೆ, ಬಿ ಜೆ ಪಿ ಇದನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಿದೆ ಮತ್ತು ಎಷ್ಟರ ಮಟ್ಟಿಗೆ ಇದನ್ನು ಹ್ಯಾಂಡಲ್ ಮಾಡ್ತಿದೆ ಅಂತ ಹೇಳಿದ್ರೆ, ಎಲ್ಲೂ ಕೂಡ ಇದನ್ನು ವಿರೋಧಿಸಿದಂತೆಯೂ ಕೂಡ ಆಗಬಾರ್ದು, ವಿರೋಧಿಸದ ಇಲ್ಲ ಅಂತಲೂ ಕೂಡ ಆಗಬಾರ್ದು, ಆ ರೀತಿ ಹ್ಯಾಂಡಲ್ ಮಾಡ್ತಾ ಇದೆ. ಜೊತೆಗೆ ಇಲ್ಲಿ ಅವ್ರು ಯಾಕೆ ವಿರೋಧ ಮಾಡ್ತಿಲ್ಲ ಅನ್ನೋದು ಕೂಡ ಗಮನಿಸಬೇಕು ನೀವು. ಜಾತಿ ಗಣತಿಯನ್ನು ಕೇಂದ್ರ ಸರ್ಕಾರವು ಕೂಡ ಆಲೋಚನೆಯಲ್ಲಿ ಇಟ್ಕೊಂಡಿದೆ. ಮೋದಿಯವರು ಕೂಡ ಹೇಳಿದ್ದಾರೆ ಗಣತಿ ಆಗಬೇಕು, ಜನಗಣತಿ ರೀತಿಯಲ್ಲಿ ಆಗಬೇಕು ಅಂತೇಳಿ. ಬಟ್ ಆದರೆ ಇಲ್ಲಿ ಕಾಂಗ್ರೆಸ್ನವರು ಮಾಡಿದ ರೀತಿಯಲ್ಲಿ ಮಾಡಬೇಕು ಅನ್ನೋದು ಅವ್ರದ್ದು ಪ್ಲ್ಯಾನ್ ಇರಲಿಲ್ಲ, ಅವ್ರದ್ದು ಬೇರೆ ರೀತಿ ಪ್ಲ್ಯಾನ್ ಇತ್ತು. ಬಟ್ ಇಲ್ಲಿ ಕಾಂಗ್ರೆಸ್ನವರು ಓವರ್ಟೇಕ್ ಮಾಡೋಕ್ಕೋಗಿ ಎಲ್ಲೋ ಒಂದು ಕಡೆ ಈ ಒಂದಷ್ಟು ಎಡವಟ್ಟುಗಳನ್ನು ಮಾಡಿಕೊಂಡ್ರು. ಅಂದರೆ ಈ ಕ್ರಿಶ್ಚಿಯನ್ ಅನ್ನುವಂಥ ಪದವನ್ನು ಸೇರಿಸಿದ್ದೇ ಇದೆಯಲ್ಲ, ಇದು ಕಾಂಗ್ರೆಸ್ಗೆ ದೊಡ್ಡ ಮೈನಸ್ ಆಯಿತು. ಎಲ್ಲ ಜಾತಿಯ ಎದುರುಗಡೆ ಕ್ರಿಶ್ಚಿಯನ್, ಆ ಎಲ್ಲ ಜಾತಿಯ ಎದುರುಗಡೆ ಕ್ರಿಶ್ಚಿಯನ್ ಅನ್ನುವಂಥ ಒಂದು ಪದ ಬರದೇ ಇದ್ದಿದ್ರೆ ಬಹುಶಃ ಎಲ್ಲೋ ಒಂದು ಕಡೆ ಬೇರೆ ರೀತಿ ಹ್ಯಾಂಡಲ್ ಮಾಡ್ಬೋದಾಗಿತ್ತು. ಬಟ್ ಇದೀಗ ಅಷ್ಟು ಈಸಿ ಅಲ್ಲ. ಒಟ್ಟಿನಲ್ಲಿ ಸಿ ಎಂ ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಇಳಿಸೋದಕ್ಕೆ ಡಿ ಕೆ ಮಾಡಿದಂಥ ತಂತ್ರ, ಜೊತೆಗೆ ಈಗ ಸಿದ್ದರಾಮಯ್ಯನವರೇ ಮಾಡಿಕೊಂಡಂಥ ಎಡವಟ್ಟು ಎಲ್ಲೋ ಒಂದು ಕಡೆ ಸಿದ್ದು ಕುರ್ಚಿಯನ್ನು ಅಲುಗಾಡಿಸಬಹುದು ಅನ್ನೋದು ಕೂಡ ಸತ್ಯ. ನಿಮಗೇನನ್ಸುತ್ತೆ ಸ್ನೇಹಿತರೆ ಈ ಜಾತಿ ಗಣತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ ಸಿ ಎಂ ಸಿದ್ದರಾಮಯ್ಯನವರಿಗೆ ಇದು ಯಾವ ರೀತಿ ಮುಳು ಆಗಬಹುದು ಅಂತ ಹೇಳಿ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.